ನಮಸ್ತೆ, MTV news Kannada ವಾಹಿನಿಗೆ ಸ್ವಾಗತ. ವಿಧಾನ ಪರಿಷತ್ ಸದಸ್ಯ ಸಿ.ಟಿ ರವಿ ಬಂಧನ ವಿರೋಧ ಮಾಡಿ ಚಿಕ್ಕಮಗಳೂರು ನಗರ ಬಂದ್ಗೆ ಬಿಜೆಪಿ ಕಾರ್ಯಕರ್ತರು ಕರೆ ಕೊಟ್ಟಿದ್ದಾರೆ. ಹೀಗಾಗಿ ನಗರದಲ್ಲಿ ಬಿಗಿ ಪೊಲೀಸ್ ಬಂದೋಬಸ್ತ್ ಕೈಗೊಳ್ಳಲಾಗಿದ್ದು, ಹನುಮಂತಪ್ಪ ವೃತ್ತದಲ್ಲಿ ಕೆಎಸ್ಆರ್ಪಿ ತುಕಡಿಗಳು ಸೇರಿ ನೂರಾರು ಪೊಲೀಸರನ್ನ ನಿಯೋಜನೆ ಮಾಡಲಾಗಿದೆ. ಮತ್ತೊಂದು ಕಡೆ ಪ್ರತಿಭಟನೆಗೆ ಸಿದ್ಧತೆ ನಡೆಸ್ತಾ ಇದ್ದ ಚಿಕ್ಕಮಗಳೂರು ಬಿಜೆಪಿ ಜಿಲ್ಲಾಧ್ಯಕ್ಷ ದೇವರಾಜ ಶೆಟ್ಟಿ ಹಾಗೂ ರಾಜ್ಯ ರೈತ ಮೋರ್ಚಾ ಕಾರ್ಯದರ್ಶಿ ಕಲ್ಮರಡಪ್ಪ ಅವರನ್ನ ಪೊಲೀಸರು ವಶಕ್ಕೆ ಪಡೆಯಲು ಮುಂದಾಗ್ತಾ ಇದ್ದಂತೆಯೇ ಪೊಲೀಸರು ಹಾಗೂ ಬಿಜೆಪಿ ಕಾರ್ಯಕರ್ತರ ನಡುವೆ ಮಾತಿನ ಚಕಮಕಿ ಜರುಗಿತು.
ಮತ್ತೆ ಏನ್ ಹೇಳಿ, ಏನಾಗ್ಬೇಕು?
ಮಾತಾಡ್ಲಿ ತಡೀರಿ.
ನೀವು ಶಾಂತಿಯುತವಾಗಿ ಬಂದ್ ಮಾಡ್ಸಕ್ಕೆ ನಮ್ದೇನು ಅಭ್ಯಂತರ ಇಲ್ಲ. ನೀವು ಫೋರ್ಸ್ಫುಲ್ಲಿ ಮಾಡಿದ್ರೆ
ಎಷ್ಟು ಜನ ಅಂತ ಅರೆಸ್ಟ್ ಮಾಡ್ತಾರೆ?
ನಾವು ಎಲ್ಲಾರ ಕಿರಿಕ್ ಮಾಡಿದ್ರೆ, ಏನಾರ ನಿಮ್ಮ ಕಾನೂನು ವ್ಯವಸ್ಥೆನ ಮೀರಿ ನೀವು ಅರೆಸ್ಟ್ ಮಾಡಿ. ಅವ್ರು ಒಂದು ನಿಮಿಷ, ಅದು ಬಿಟ್ಟು ನಮ್ಮ ಶಾಂತಿಯುತವಾಗಿ ನಾವೇನ್ ಮಾಡೋದಕ್ಕೆ ನೀವು ಅಡ್ಡಿಪಡಿಸಿದ್ರೆ ಸಾಲ ಇದೆ.
ಹಲೋ, ಬನ್ನಿ ಅಣ್ಣರ ಮನೆ ಹತ್ರ.
ಮತ್ತೊಂದು ಕಡೆ ಬೆಳಿಗ್ಗೆ ತೆರೆದಿದ್ದ ಅಂಗಡಿಗಳನ್ನ ಸ್ವಯಂ ಪ್ರೇರಿತವಾಗಿ ಮುಚ್ಚುವಂತೆ ಬಿಜೆಪಿ ಕಾರ್ಯಕರ್ತರು ಅಂಗಡಿ ಮಾಲೀಕರಿಗೆ ಮನವಿ ಮಾಡಿಕೊಳ್ಳುತ್ತಿದ್ದಾರೆ. ನಗರ ಬಂದ್ ಕರೆ ನೀಡಿರುವ ಹಿನ್ನೆಲೆ ಪಶ್ಚಿಮ ವಲಯ ಐಜಿಪಿ ಅಮಿತ್ ಸಿಂಗ್ ಸೇರಿ ಎಸ್ಪಿ ವಿಕ್ರಮ್ ಅಮಟೆ ಬಂದೋಬಸ್ತ್ ಪರಿಶೀಲನೆ ಮಾಡಿದ್ದಾರೆ.
ತಾಜಾ ಸುದ್ದಿಗಾಗಿ MTV news 24x7ಗೆ subscribe ಮಾಡಿ ಮತ್ತು ಬೆಲ್ ಐಕನ್ ಅನ್ನು ಒತ್ತಿ. ತಪ್ಪದೇ ಲಿಂಕ್ ಶೇರ್ ಮಾಡಿ.